ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಈ ಕಡೆ ಶಾಂತಿ ಡ್ಯಾನ್ಸ್ ಕ್ಲಾಸನ್ನು ಪ್ರಾರಂಭ ಮಾಡಿ ತನ್ನ ಮೊದಲ ಸ್ಟೂಡೆಂಟ್ ಆದಂಥ ಮೀನಾಳಿಗೆ ಡ್ಯಾನ್ಸನ್ನು ಕಲಿಸೋದ್ರಾಗ ತನ್ನ ಕತ್ತನ್ನು ಉಳುಕಿಸ್ಕೊಂಡು ಕುಳಿತಿರ್ತಾಳೆ. ಆಕೆಗೆ ಟ್ರೀಟ್ಮೆಂಟನ್ನು ಕೂಡ ಕೊಟ್ಟಿರ್ತಾರೆ. ಆದರೆ ಏನಪ್ಪ ಅಂದ್ರೆ ಕತ್ತಿಗೆ 2 ದಿನ ಮಾತ್ರ ಸೇರನ್ನು ಇಟ್ಕೋಬೇಕು, ಅಂದ್ರೆ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳಿರ್ತಾಳೆ. ಅದಕ್ಕೆ ಮೀನಾ ಸೇರನ್ನು ತೊಗೊಂಬಂದಿರ್ತಾಳೆ. ಆ ಉಳಕ್ಕೆ ಉಮಾ ಹೇಳಿದ ಹಾಗೆ ಮೀನಾ ಸೇರನ್ನು ತೆಗೆದುಕೊಂಡು ಬಂದು ಶಾಂತಿಗೆ ಕೊಡ್ತಾಳೆ. ಅತ್ತೆ, ಇದನ್ನು ನೀವು ದಿಂಬತ್ರ ಇಟ್ಕೊಂಡು ಮಲ್ಕೊಳ್ಳಿ 2 ದಿನ, ಅಂದರೆ ನಿಮಗೆ ಬೇಗ ಕತ್ತು ಹುಷಾರಾಗುತ್ತೆ ಅಂತ ಮೀನಾ ಹೇಳ್ತಾಳೆ. ಆದರೆ ಶಾಂತಿ ಅಲ್ಲಿನೂ ಕೂಡ ತನ್ನ ಕೊಂಕನ್ನು ಬಿಡೋದಿಲ್ಲ. ಏನೇ ಇವಾಗ ಬೇಷಾತ ನಿನಗೆ, ಮಾಕಾಳಿ, ನೀನು ನನಗೆ ಈ ರೀತಿ ಕತ್ತಿ ಹಿಂಗೆ ಮಾಡ್ಬೇಕಂತಾನೆ ಹೀಗೆ ಮಾಡ್ದ ನೀನು ಅಂತ ಮೀನಾಳನ್ನು ಬೈತಾಳೆ. ಅದೇ ಟೈಮ್ಗೆ ಬಂದಂಥ ರಂಗನಾಥ್ ಅವರು ಶಾಂತಿನೇ ಬೈತಾರೆ. ಏನೇ ನೀನು ಯಾವಾಗ ನೋಡಿದರೂ ಹೀಗೆ ಬಂದುಬಿಟ್ಟೆಯಲ್ಲ ನೀನು, ಈ ರೀತಿ ಆದಾಗೂ ಸಹಿತ ಆ ಮಗುನ ಬೈಯೋದು ಬಿಡಲ್ಲಲ್ಲ ನೀನು ಅಂತ ಅವ್ರಂತಾರ. ಆವಾಗ ಸೂರ್ಯನೂ ಕೂಡ, ಅಲ್ಲ ಮೀನಾ, ನೀನು ಅತ್ತೆ ಅತ್ತೆ ಅಂತೀಯ ನೋಡು, ಅವ್ರು ನಿನಗೆ ಹೇಗೆ ಮಾಡ್ತಾ ಇದ್ದಾರೆ ಅಂತ ಸೂರ್ಯ ಅಂತಾನ. ಮತ್ತು ರೋಹಿಣಿ ಮನೋಜ್ ಕೂಡ ಬಂದು, ಅಮ್ಮ ಹೇಗಿದೆ ಉಳುಕು ಸರಿ ಹೋಯ್ತಾ ಅಂತ ಅವನು ಕೂಡ ಕೇಳ್ತಾಳೆ. ರೋಹಿಣಿನೂ ಕೇಳ್ತಾಳೆ. ಮನೋಜ್ ಕೂಡ ಬಂದು ಅಮ್ಮ ಕಡಿಮೆ ಆಗಿದ್ದಾನ ಅಂತ ಕೇಳ್ತಾರೆ. ಆದರೆ ಈ ಕಡೆ ಹೊರಗಡೆ ನೋಡಿದರೆ ಶ್ರುತಿ ಮತ್ತು ರವಿ ಕಿತ್ತಾಡ್ತಾ ಇರ್ತಾರೆ. ಅಂದರೆ ಶ್ರುತಿ ಅಂದರೆ ಆಕೆಗೆ ಈ ಸೇರಂದರೆ ಗೊತ್ತಿರಲ್ಲ, ಅದ್ರ ಬಗ್ಗೆ ನಾನು ನೋಡಬೇಕು, ಸೇರ್ ಮೇಲೆ ಅತ್ತೆ ಹೇಗೆ ಹತ್ತಿ ಕೂಡ್ತಾರೆ ಅನ್ನೋದು ನಾನು ನೋಡ್ತೀನಿ ಬರ್ತೀನಿ ಅಂತಾಳೆ. ಆದರೆ ರವಿ ಇನ್ನೆ ಎಲ್ಲಿ ಅಮ್ಮ ಮನಸ್ಸಿಗೆ ಬೇಜಾರು ಮಾಡ್ಕೋತಾಳೋ ಅಂತ ಬೇಡ ಅಂದರೂ ಕೂಡ ಶ್ರುತಿ ಓಡಿ ಬಂದುಬಿಟ್ಟು ಅಮ್ಮನ ಕತ್ತನ್ನು ಹಿಡಿದು ಬಿಡ್ತಾಳೆ. ಆವಾಗ ಶಾಂತಿ, ಏನಮ್ಮ ನೀನು ನನ್ನ ಕತ್ತನ್ನು ನೀನು ಮತ್ತು ತುಂಬಾ ನೋವು ಮಾಡ್ತಿದೀಯ ನೀನು ಅಂತ ಶಾಂತಿ ಹೇಳ್ತಾಳೆ. ಯಾಕಂದರೆ ಶ್ರುತಿ ಆಕೆ ಮುದ್ದಿನ ಸೊಸೆಯಾಗಿರ್ತಾಳೆ. ಅದನ್ನು ಕೇಳ್ಕೊಂಡಂಥ ಶ್ರುತಿ, ಅಲ್ಲ ಅತ್ತೆ, ನಾನು ನಿಮ್ಮದು ಕತ್ತು ನೋವು ಮಾಡ್ಬೇಕಂತಲ್ಲ, ನೀವು ಸೇರ್ ಮ್ಯಾಗೆ ಯಾವ ರೀತಿ ಹತ್ತಿ ಕೂಡ್ತೀರಾ ಅಂತ ಕ್ಯೂರಿಯಾಸಿಟಿ ಅತ್ತೆ, ಅದನ್ನು ನೋಡಲಿಕ್ಕೆ ಬಂದಿದ್ದೀನಿ ನಾನು ಅಂತ ಶ್ರುತಿ ಹೇಳ್ತಾಳೆ. ಆವಾಗ ಈಗ ಶಾಂತಿಗೆ ನುಂಗ್ಲಾರ್ತಿತ್ತು. ಯಾಕಂದರೆ ಆಕೆ ಆಕೆಯ ಜೀವದ ಸೊಸೆ ಆಗಿರ್ತಾಳೆ. ಯಾಕಂದರೆ ಆಕೆ ತುಂಬ ದುಡ್ಡು ಇರೋರ ಮನೆಯಿಂದ ಬಂದವಳು. ಆಕೆ ಮ್ಯಾಗೆ ಶ್ರುತಿ ಮ್ಯಾಗೆ ಶಾಂತಿಗೆ ತುಂಬಾ ಪ್ರೀತಿ ಇರುತ್ತೆ. ಈ ಕಡೆ ಎಲ್ಲರೂ ಕೂಡ ಅತ್ತೆನ ಮಲಗಿಸ್ಬೇಕಂತ ಸೇರು ಮತ್ತು ಚಾಪೆಯನ್ನು ಹಾಸ್ಬಿಟ್ಟು, ಅಂದರೆ ರಂಗನಾಥ್ ಅವರು ನೀನು ಇವತ್ತು ಮೇಲೆ ಮಲಗಬೇಡ, ಚಾಪೆ ಮ್ಯಾಗ ಮಲಗು ಅಂದರೆ ಬೇಗ ಹುಷಾರಾಗುತ್ತೆ ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ಆಕೆಗೆ ಚಾಪೆಯನ್ನು ಹಾಸಿ ಈ ರೋಹಿಣಿ ಮೀನಾ ಎಲ್ಲರೂ ಕೂಡ ಮಲಗಿಸ್ತಾರೆ. ಆದರೆ ಇಲ್ಲಿ ಕೂಡ ಶ್ರುತಿಯ ತುಂಟಾಟ ನಡೆದಿರುತ್ತೆ. ಎಲ್ಲರೂ ಕೂಡ ಶ್ರುತಿ ನಿಮ್ಗೆ ಸೀರಿಯಸ್ನೆಸ್ ಇಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಹಾಗಲ್ಲ ಕೇಳದೆ ರೀ ರೋಹಿಣಿ, ನೀವು ಸೀರಿಯಸ್ ಆಗಿ ಅತ್ತೆನ ನೋಡ್ಕೊಳ್ಳಿ ಅಂತ ಅಲ್ಲಿ ಕೂಡ ಕಿಂಡಲ್ ಮಾಡ್ತಾಳೆ. ಆಕೆಗೆ ಚಾಪೆಯನ್ನು ಹಾಸಿ ದಿಂಬಲ್ಲೇ ಆ ಒಂದು ಸೇರನ್ನು ಇಟ್ಟು ಶಾಂತಿನ ಮಲಗಿಸ್ತಾರೆ. ಆದ್ರೆ ಶಾಂತಿಗೇನೋ ನಿಮ್ಮೇನಂದರೆ ಭಯ ಸ್ವಲ್ಪ, ಆಕೆಗೆ ಆಕೆ ಅಂದ್ರೇ ಇಷ್ಟ ಇರಲ್ಲ. ಎಲ್ಲಿ ನಾನು ಒಬ್ಬಳನ್ನೇ ಬಿಟ್ಟರೆ ಈ ಮೀನಾ ನನ್ನ ಕುತ್ತಿಗೆನ ಹೆಚ್ಚಿಗೆ ಬಿಡ್ತಾಳೋ ಏನೋ ಅಂತ ತನ್ನ ರೋಹಿಣಿನ ಕೂಗ್ತಾಳೆ.
ಮೀನಾನು ಬರ್ತಾಳೆ. ಅದೇ ಟೈಮ್ಗೆ, ಏಯ್ ಬಾರೇ ಇಲ್ಲಿ, ನನಗೆ ನಿನ್ನ ಜೊತೆ ಮಲ್ಗೋಕ್ಕಾಗಂಗಿಲ್ಲ, ನೀನು ರೋಹಿಣಿನ ಕೂಗು ಅಂತ ಮೀನಾನ ಕಳಿಸಿ ರೋಹಿಣಿನ ಕರೆಯಕ್ಕೆ ಹೇಳ್ತಾಳೆ. ಆದರೆ ರೋಹಿಣಿ ಆಲ್ರೆಡಿ ಮಲಗಿರ್ತಾಳೆ. ಆದರೆ ಅವ್ರದ್ದು ಅಲ್ಲೇನೇ ಕಿತ್ತಾಟ ನಡೆದಿರ್ತೆ. ಅಲ್ಲ ರೋಹಿಣಿ, ನೀ ಅಮ್ಮಾಗ ಈ ಐಡಿಯಾ ಕೊಡದೇ ಇದ್ದರೆ ಅಮ್ಮನ ಕತ್ತೆ ಉಳುಕ್ತಿದ್ದಿಲ್ಲ, ಅಮ್ಮ ಹುಷಾರಾಗಿರ್ತಿದ್ಲು ಅಂತ ಮನೋಜ್ ಮತ್ತು ರೋಹಿಣಿ ಕಿತ್ತಾಡ್ತಾ ಇರ್ತಾರೆ. ಅಲ್ಲ ರೋಹಿಣಿ, ನಾ ಹೇಳ್ತಾ ಇರೋದು ಇವಾಗ ನೋಡು ಅಮ್ಮ ಎಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ, ಹಾಗಾದರೆ ನಾನು ಕಾರಣನ ಆದ ತೊಂದರೆಗೆ, ನಾನು ಐಡಿಯಾ ಕೊಟ್ಟಿದ್ದೆ ತಪ್ಪ ಅಂತ ರೋಹಿಣಿ ಅಂತಾಳೆ. ಇಬ್ಬರು ಕೂಡ ಕಿತ್ತಾಡ್ತಾರೆ. ಕಿತ್ತಾಡ್ಬಿಟ್ಟು ಹೋಗಲಿ ಬಿಡು ಅಂತ ಮಲಗ್ತಾರೆ. ಅದೇ ಟೈಮ್ಗೆ ಮೀನಾ ಬಂದ್ಬಿಟ್ಟು, ರೋಹಿಣಿಯವರೇ ಅತ್ತೆ ಕೂಗ್ತಾ ಇದ್ದಾರೆ ನಿಮ್ಮನ್ನ ಅಂತ ಹೇಳ್ತಾರೆ. ರೋಹಿಣಿ ಆಯಿತು ಬಂದೆ ಮೀನಾ ಅವರೇ ಅಂತ ಅತ್ತೆ ಹತ್ರ ಬರ್ತಾರೆ. ಅತ್ತೆ ಇಲ್ಲ, ನನಗೆ ಆಕೆ ಹತ್ರ ಮಲ್ಗೋದಾಗಲ್ಲ, ನೀನು ಇಲ್ಲೇ ಇರಮ್ಮ ರೋಹಿಣಿ ಅಂತ ಹೇಳ್ತಾಳೆ. ಆದರೆ ಮನೋಜ್ ಬಂದ್ಬಿಟ್ಟು, ಅಮ್ಮ ನಂಗೆ ಒಬ್ಬನೇ ಮಲ್ಗೋಕ್ಕಾಗಲ್ಲಮ್ಮ, ನನಗೆ ರೋಹಿಣಿ ಬೇಕಮ್ಮ ಅಂತ ಸಣ್ಣ ಮಕ್ಕಳ ಥರ ಮಾಡ್ತಾನೆ. ಆವಾಗ ಶಾಂತಿ ಮನೋಜ್, ಅಲ್ಲೋ ನೀನೇ ನೀನು ಅಮ್ಮನ ನೋಡ್ಕೋಕೆ ಇರೋಂಥ ನೀನು ಹೆಂಡ್ತಿನ ಮಲ್ಗಿಸೋದು ಬಿಟ್ಟು ನಾನೇ ಕರೆದ್ರೆ ಅವಳನ್ನ ಕರೆಯೋಕೆ ಬಂದಿಯಲ್ಲೋ, ನೀನು ಹೋಗಿ ಮಲ್ಕೋಗು, ರೋಹಿಣಿ ಇವತ್ತು ಇಲ್ಲೇ ಮಲಗ್ತಾಳ ಅಂಥೇಳಿ ರೋಹಿಣಿಯನ್ನು ತನ್ನ ಹತ್ರ ಮಲಗಿಸ್ಕೋತಾಳ. ಬೆಳಗ್ಗೆ ಹರಿಯುತ್ತೆ ಎಂದಿನಂತೆ ಎಲ್ಲರೂ ಕೂಡ ತಮ್ಮ ತಮ್ಮ ಕೆಲಸಕ್ಕೆ ಹೋಗ್ತಾರೆ. ರೋಹಿಣಿ ಮನೋಜ್ ಕೂಡ ತಮ್ಮ ಶಾಪ್ಗೆ ಬಂದು ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಆದ್ರೆ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಆ ಒಂದು ವರ್ಕರ್ಸು ತುಂಬ ನೀಟಾಗಿ ಬಂದಿರಂಗಿಲ್ಲ. ಅದನ್ನು ಕೂಡ ಅವರು ಮನೋಜ್ ಮತ್ತು ರೋಹಿಣಿ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಇತ್ತ ಟೀ ಶಾಪಲ್ಲಿ ಸೂರ್ಯ ಮತ್ತು ಅವ್ನ ಫ್ರೆಂಡ್ ಟೀ ಕುಡಿತಿರ್ತಾರೆ. ಅವ್ನ ಫ್ರೆಂಡ್ಗೆ ಒಂದು ಕಬೋರ್ಡ್ ಬೇಕಾಗಿರುತ್ತೆ. ಹಾಗಾದರೆ ನಡಿ, ನಾನು ಮನೋಜನ ಅಂಗಡಿಯಲ್ಲಿ ಕೊಡಿಸ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಮನೋಜ್ ಮತ್ತು ರೋಹಿಣಿ ಕಿತ್ತಾಟ ಮನೆಯಲ್ಲಿ ಇದು ನೈಟ್ ಕಿತ್ತಾಟ ಇನ್ನೂ ಕೂಡ ಕಂಟಿನ್ಯೂ ಆಗಿರುತ್ತೆ. ಅಲ್ಲ ಮನೋಜ್, ನಿಮ್ಮ ತಾಯಿಗೆ ಹೀಗಾಗಿ ನಾನೇ ಕಾರಣ ಅಂತ ಆಕೆ ಅಂತಾಳೆ. ಅದೇ ಟೈಮ್ಗೆ ಈ ರೋಹಿಣಿ ಫ್ರೆಂಡ್ ಪೂಜಾ ಒಂದು ದೇವ್ರ ಫೋಟೋ ತೊಗೊಂಡು ಬರ್ತಾಳೆ. ಆ ಫೋಟೋಕ್ಕೆ ಪೂಜೆ ಮಾಡಿದ ದಿನ ಹೂ ಹಾಕಿದರೆ ರೋಹಿಣಿ ನಿನಗೆ ತುಂಬ ಒಳ್ಳೇದಾಗತ್ತಂತ, ನೀನು ಅದನ್ನು ಡೈಲಿ ಮಾಡಿ ಅಂತ ಪೂಜಾ ಹೇಳ್ತಾಳೆ. ಆದ್ರೆ ಮನೋಜ್ ಏನು ಖರೀದಿಗೆ ಬಂದಿದ್ದೀರಾ ನೀವು ಅಂತ ಅಲ್ಲಿ ಕೂಡ ತನ್ನ ಅಂಗಡಿ ಬಗ್ಗೆನೇ ಇದನ್ನು ಮಾಡ್ತಾನೆ. ಆದ್ರೆ ರೋಹಿಣಿ ಮೀನಾಗೆ ಕಾಲ್ ಮಾಡಿ, ಮೀನಾ ಅವರೇ ನನಗೆ ಹೂ ಬೇಕು ನಮ್ಮ ಅಂಗಡಿಗೆ ಪೂಜೆಗೆ, ನಿಮಗೆ ಡೈಲಿ ಕೊಡೋಕ್ಕಾಗುತ್ತಾ ಅಂತ ರೋಹಿಣಿ ಮೀನಾಗೆ ಕಾಲ್ ಮಾಡ್ತಾಳೆ. ಮೀನಾ ಆಯ್ತು ರೋಹಿಣಿ ಅವರೇ, ನಾನು ತಗೊಂಡು ಬಂದು ಕೊಡ್ತೀನಿ ತಗೊಳ್ಳಿ ನಿಮಗಂತ ಮೀನಾ ಒಪ್ಕೋತಾಳೆ. ಆದ್ರೆ ಈ ಮನೋಜ್ ಈ ಪೂಜಾಗ ಏನು ಬೇಕು ನಿಮಗೆ ಹೇಳಿ ಅಂತಾನೆ. ನನಗೇನು ಬೇಡ ರೀ, ನಾನು ನಿಮ್ಮ ಫೋಟೋ ಕೊಡೋಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಏನು ಇವ್ರ ಕಸ್ಟಮರ್ಸ್ ಸ್ವಲ್ಪ ನೀಟಾಗಿ ಬಂದಿರಲ್ಲ, ಬಟ್ಟೆ ಎಲ್ಲ ಐರನ್ ಮಾಡಿರಲ್ಲ, ಅವ್ರಿಗೆ ಏನು ಮಾಡ್ತಾನೆ ಅವನು, ನೀವು ಬಟ್ಟೆ ಐರನ್ ಮಾಡ್ಕೊಂಬರ್ಬೇಕು, ನೀವು ನೀಟಾಗಿದ್ದರೆ ನಮ್ಮ ಕಸ್ಟಮರ್ಸು ಹೆಚ್ಚು ಅಟ್ರ್ಯಾಕ್ಷನ್ ಆಗ್ತಾರೆ, ತೊಗೊಳ್ಳಿ ನೀವು ಈ ಐರನ್ ಬಾಕ್ಸ್ ತೊಗೊಂಡು ನಾಳೆಯಿಂದ ಐರನ್ ಮಾಡ್ಕೊಂಡು ಹಾಕ್ಕೊಂಡು ಬರ್ರಿ ಅಂತ ಹೇಳಿ ಅವ್ರಿಗೆ ತನ್ನ ಅಂಗಡಿಯಲ್ಲಿರುವಂಥ ಎಲ್ಲ ವರ್ಕರ್ಸ್ಗೆ ಐರನ್ ಬಾಕ್ಸನ್ನು ಕೊಡ್ತಾನೆ. ಈ ಕಡೆ ಮೀನಾ ಹೂವನ್ನು ಕೊಡಬೇಕಂತ ಬರೋ ಅಷ್ಟರಲ್ಲಿ ಈ ನಮ್ಮ ಮೇಕೆ ಮಂಜ ಅವರು ಭೇಟಿ ಆಗ್ತಾರೆ. ಅಂಕಲ್ ದಿನಕ್ಕೆ ದಿನ ಅಂಕಲ್ ನಿಲ್ಲಿ ನಿಲ್ಲಿ ಅಂತ ಮೀನಾ ಕೂಗಿದ್ರು ಕೂಡ ಅವರು ಬೈಕ್ ಹತ್ಕೊಂಡು ಬಂದೇ ಬಿಡ್ತಾರೆ. ಮೀನಾ ಅವ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾಳೆ. ಮತ್ತು ಈ ಸೂರ್ಯ ತನ್ನ ಫ್ರೆಂಡನ್ನು ಕರ್ಕೊಂಡು ಆ ಮನೋಜನ ಶಾಪಿಗೆ ಅವನು ಬರ್ತಾನೆ. ಮೀನಾ ಈ ಕಡೆ ದಿನಕ್ಕೆ ದಿನ ಅವ್ರನ್ನ ಫಾಲೋ ಮಾಡಿಕೊಂಡು ಬರ್ತಾ ಇರ್ತಾಳೆ. ಅವರು ಕಾಣಂಗಿಲ್ಲ. ಆಕೆ ಹೂವನ್ನು ಆದರೂ ಕೊಟ್ಟು ಹೋದ್ರತಂತ ರೋಹಿಣಿ ಅವ್ರ ಅಂಗಡಿಗೆ ಬರ್ತಾರೆ. ಆದ್ರೆ ಅವ್ರು ಏನು ತಿಳ್ಕೊತಾರೆ, ಈ ದಿನಕ್ಕೆ ದಿನ ಅವ್ರನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅವ್ರು ತಿಳ್ಕೊತಾರೆ. ಅಯ್ಯೋ ಮೀನಾ ಬಂದೇ ಬಿಟ್ಲು, ಈ ನಮ್ಮ ದಿನಕ್ಕೆ ದಿನ ಅವರು ಈ ಮೇಕೆ ಮಂಜ ಅವ್ರ ಕೈ ಸಿಗ್ತಾನ ಅಂತ ಅವನ್ನ ಕಬೋರ್ಡಲ್ಲಿ ಮುಚ್ಚಿಡ್ತಾರೆ. ಆದರೆ ಕಬೋರ್ಡ್ ತೆಗಿಯೋ ನೋಡಕ್ಕೆ ಬಂದಂಥ ಸೂರ್ಯ ಅದ್ರ ಹತ್ರ ಹೋಗೋಣ, ಈ ಪೂಜೆ ಗಾಬರಿ ಆಗ್ತಾಳೆ. ನಾಳೆ ಏನಾಗುತ್ತೆ ಅನ್ನೋದನ್ನು ನೋಡೋಣ.